ನಮಸ್ಕಾರ ವೀಕ್ಷಕರೇ, SDL ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ತಾತನವರ ಜಾತ್ರಾ ಮಹೋತ್ಸವಕ್ಕೆ ಕುರುಕ್ಷೇತ್ರ ತೆಲುಗು ಪೌರಾಣಿಕ ನಾಟಕ ಆಯೋಜಿಸಿದ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜನಪ್ಪ. ದನಕರುಗಳ ಕಾಪಾಡೋ ದೇವರೇ ಯೋಗಿ ದ್ಯಾವಪ್ಪ, ಧರ್ಮ ಅಧರ್ಮಗಳ ಮಧ್ಯೆ ನಡೆಯೋ ಯುದ್ಧವೇ ಕುರುಕ್ಷೇತ್ರ. ಈಗ ಪಶು ಪಕ್ಷಿಗಳನ್ನಾದರೂ ನೋಡೋಕೆ ವೈದ್ಯರಿದ್ದಾರೆ. ಆದರೆ 100 ವರ್ಷಗಳ ಹಿಂದೆ ಪಶು ಕಷ್ಟಗಳ ನಿವಾರಣೆಗೆ ಶ್ರೀ ಯೋಗಿ ದ್ಯಾವಪ್ಪ ತಾತನವರೇ ವೈದ್ಯರಾಗಿ ಕೆಲಸ ಮಾಡಿದ್ರು. ಅವರಿಗೆ ಪಶುಗಳ ಮೇಲೆ ಇದ್ದ ಪ್ರೀತಿಯೇ ಇವತ್ತು ಲಕ್ಷಾಂತರ ಮನೆ ಮನಗಳಲ್ಲಿ ಯೋಗಿಯಾಗಿ ಭೋಗಿಯಾಗಿ ಉಳಿದುಕೊಂಡ್ಬಿಟ್ಟಿದ್ದಾರೆ. ಇವತ್ತಿಗೂ ಅವರ ಸಮಾಧಿಯ ಒಳಗಿಂದ ನಮ್ಮೆಲ್ಲರ ದನಕರು, ಕುರಿ, ಮೇಕೆ, ಎತ್ತು, ಎಮ್ಮೆಗಳನ್ನ ಕಾಪಾಡ್ತಿದ್ದಾರೆ. ಇವತ್ತಿಗೂ ಅವರ ಸಮಾಧಿಯ ಒಳಗಿನಿಂದ ನಮ್ಮೆಲ್ಲರ ದನಕರು, ಕುರಿ, ಮೇಕೆ, ಎತ್ತು, ಎಮ್ಮೆಗಳನ್ನ ಕಾಪಾಡ್ತಿದ್ದಾರೆ ಎಂಬ ನಂಬಿಕೆಯನ್ನ ಉಳಿಸಿಕೊಂಡಿದ್ದಾರೆ ಅಂತ ಕಾಂಗ್ರೆಸ್ ಪಕ್ಷದ ಮುಖಂಡ ಪುಟ್ಟು ಆಂಜನಪ್ಪ ಅಭಿಪ್ರಾಯಪಟ್ಟರು. ಶಿಡ್ಲಘಟ್ಟ ತಾಲೂಕಿನ ಕೋಟಹಳ್ಳಿ ಶ್ರೀ ಯೋಗಿ ದ್ಯಾವಪ್ಪ ತಾತನವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ನಡೀತಿದೆ. ಅವರ ಯೋಗಿ ದ್ಯಾವಪ್ಪ ಹೆಸರಿನಲ್ಲಿ
ಹಲವಾರು ಸಾಂಸ್ಕೃತಿಕ ರಂಗ ಕಾರ್ಯಕ್ರಮಗಳು ನಡೀತಾ ಇದ್ದಾವೆ. ಎತ್ತಿನ ಜಾತ್ರೆ ನಡೆದಿದೆ, ಜೊತೆಗೆ ಹುಟ್ಲು ಪರಿಚಯ ನಡೆದಿದೆ. ಇವೆಲ್ಲ ನಡೆದು ಈ ಒಂದು ಜಾತ್ರೆಯನ್ನು ಮತ್ತಷ್ಟು ಅಭಿವೃದ್ಧಿಗೊಳಿಸಬೇಕು, ಜಾತ್ರೆಗೆ ಮತ್ತಷ್ಟು ರಂಗು ಬರಬೇಕು ಅಂತೇಳಿ ಇವತ್ತು ಶ್ರೀಯೋಗಿ ದ್ಯಾವಪ್ಪ ತಾತನವರ ಈ ಒಂದು ಸನ್ನಿಧಿಯಲ್ಲಿ ದೇವಪ್ಪನ ಗುಡಿ ಸುತ್ತಮುತ್ತ ಎಲ್ಲ ಗ್ರಾಮದ ಕಲಾವಿದರು ಸೇರ್ಕೊಂಡು ಈ ಒಂದು ಕುರುಕ್ಷೇತ್ರ ನಾಟಕದ ಪ್ರದರ್ಶನವನ್ನು ಇಲ್ಲಿ ಕೊಡ್ತಾ ಇದ್ದಾರೆ. ಶ್ರೀಯೋಗಿ
ಎತ್ತುಗಳ ಪರಿಸೆ, ಉಟ್ಲು ಪರಿಸೆ ನಡೆದುಕೊಂಡು ಬರ್ತಾ ಇದೆ. ಇಲ್ಲಿ ಸೇರುವ ಸಾವಿರಾರು ಭಕ್ತರನ್ನ ರಂಜಿಸಲು ಹಲವಾರು ರಂಗನಾಟಕಗಳು, ಪಂಡರಿ ಭಜನೆ, ಸಂಗೀತೋತ್ಸವ, ವೇಷಭೂಷಣಗಳ ಕುಣಿತ ನಡೀತದೆ. ರಾತ್ರಿ ಸ್ಥಳೀಯ ಕಲಾವಿದರಿಂದ ಪ್ರದರ್ಶನಗೊಂಡ ಕುರುಕ್ಷೇತ್ರ ನಾಟಕಕ್ಕೆ ಧರ್ಮ ಅಧರ್ಮಗಳ ಮಧ್ಯೆ ನಡೆಯುವ ಯುದ್ಧವೇ ಕುರುಕ್ಷೇತ್ರ. ಈ ಯುದ್ಧದಲ್ಲಿ ಧರ್ಮ ಉಳಿದು ಅಧರ್ಮ ಅಳಿತದೆ ಎಂಬ ಸತ್ಯದ ಮಾದರಿಯನ್ನು ತೋರಿಸ್ತಾರೆ. ಅದನ್ನ ಜನರು ಪಾಲನೆ ಮಾಡಬೇಕು ಅನ್ನೋದೇ ಭಾರತದ ಭಗವದ್ಗೀತೆ, ಪುರಾಣಗಳು ನಮಗೆ ನೀಡಿರುವ ನೀತಿ ಪಾಠ ಅಂತ ಅಭಿಪ್ರಾಯಪಟ್ಟರು. ಇದೇ ಸಂದರ್ಭದಲ್ಲಿ ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ, ರಾಜ್ಕುಮಾರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಗುಡಿಹಳ್ಳಿ ಚಂದ್ರು, ಗೌಡನಹಳ್ಳಿ ಮಂಜುನಾಥ್, ವೈ ಹುಣಸೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮುರಳಿ, ಸಾದಿಕ್, ಬೂದಾಳ ವರದರಾಜು, ತುಮ್ಮನಹಳ್ಳಿ ವೆಂಕಟೇಶ್, ಮಳಮಾಚನಹಳ್ಳಿ ಮುನಿರಾಜು, ಕುರುಬರಪೇಟೆ ವೆಂಕಟೇಶ್, ಕೆಎಸ್ ನಾರಾಯಣಸ್ವಾಮಿ, ದೇವರಾಜ್ ಇನ್ನು ಮುಂತಾದವರು ಹಾಜರು.
ತೆರೆ ಮುಂದೆ ನಮ್ಮ ಕಲಾವಿದರು ತರ್ತಾ ಇದ್ದಾರೆ. ಕುರುಕ್ಷೇತ್ರ ಅಂದ್ರೆ ಯುದ್ಧ, ಯುದ್ಧ ಅಂದ್ರೆ ಸರ್ವನಾಶ, ಏನು ಉಳಿಯಲ್ಲ, ಸಂಬಂಧಗಳು ಉಳಿಯಲ್ಲ, ಹೆಂಡತಿ, ಗಂಡ, ಅಧಿಕಾರ, ಆಸ್ತಿ, ಹಣ, ಈ ಮೋಹಕ್ಕೆ ದಾಹಕ್ಕೆ ಮನುಷ್ಯ ಬಿದ್ದು ಬಿಟ್ರೆ ಬೆಂಕಿ ಆಗ್ತದೆ, ಬೆಂಕಿಯಿಂದ ಸುಟ್ಟು ಬೂದಿ ಆಗ್ತದೆ, ಅದೇ ಉಳಿಯಂಥದ್ದು. ಆ ನಿಟ್ಟಿನಲ್ಲಿ ಈ ಕುರುಕ್ಷೇತ್ರ ನಾಟಕದಲ್ಲಿ ನಮ್ಮ ಮಹಾತ್ಮರು ಈ ದೇಶದಲ್ಲಿ ಈ ಒಂದು ಪ್ರಬಲವಾದಂತ ಗ್ರಂಥಗಳನ್ನ ನಮಗೆ ಮಹಾಭಾರತ, ರಾಮಾಯಣನ ನಮಗೆ ಕೊಟ್ಟೋಗಿದ್ದಾರೆ. ಈ ದೇವತಾತ್ಮಂತವರು ಇನ್ನ ಹಿರಿಯರು ಹಳಬರು ನಮ್ಮ ದೇಶಕ್ಕೆ ಕೊಟ್ಟಿರ್ತಾರೆ. ಇದನ್ನೆಲ್ಲ ನೋಡಿ ನಾವು ಕಲಿಬೇಕು, ಬದುಕನ್ನ ಕಟ್ಕೊಬೇಕು, ಮಾನವೀಯ ಮನುಷ್ಯತ್ವ ಇಟ್ಕೊಂಡು ನಾವು ಜೀವನ ಮಾಡಬೇಕು, ಒಂದು ಒಳ್ಳೆ ಮಾರ್ಗದಲ್ಲಿ ನಡಿಬೇಕು ಅಂತೇಳಿ ನಮ್ಗೆ ಈ ಒಂದು ನಾಟಕಗಳ ರೂಪದಲ್ಲಿ, ಗ್ರಂಥದ ರೂಪದಲ್ಲಿ ನಮಗೆ ಒಂದು ಪಾಠವಾಗಿ ನಮ್ಮ ಮುಂದೆ ಇರೋಂಥದ್ದು ನಾವು ನೋಡ್ತಾ ಇದೀವಿ. ಆದ್ರೆ ಅವುಗಳನ್ನ ಗಣನೆಗೆ ತಗೊಳ್ಬೇಕು, ನಾವು ಜೀವನದಲ್ಲಿ ಅವೆಲ್ಲನೂ ಸಹ ಅಳವಡಿಸ್ಕೊಬೇಕಾಗ್ತದೆ. ಆ ಅಳವಡಿಸ್ಕೊಂಡಾಗ ಮಾತ್ರನೇ ಒಂದು ಪರಿಪೂರ್ಣತೆ ಬರ್ತದೆ. ನಾವೇನಾದ್ರೂ ಒಂದು ಕೆಲಸ ಮಾಡಬೇಕಾದ್ರೆ ಒಂದು ಗುರು ಇರಬೇಕು. ಅದು ಶ್ರೀಕೃಷ್ಣನ ಮಾದರಿ ಗುರುವಿನ ರೂಪದಲ್ಲಿ ನಾವು ನೋಡ್ಬೇಕಾಗ್ತದೆ. ದುರ್ಯೋಧನ ರೀತಿ ನಮಗೆ ಛಲ ಇರಬೇಕಾಗ್ತದೆ, ಧೈರ್ಯ ಇರಬೇಕಾಗ್ತದೆ. ಕರ್ಣನ ರೀತಿ ದಾನತ್ವದಲ್ಲಿ ನಾವು ಇರಬೇಕಾಗ್ತದೆ. ಅಭಿಮನ್ಯುನ ರೀತಿ ಗುರಿಯಲ್ಲಿ ಮತ್ತೆ ಯುದ್ಧದಲ್ಲಿ ಪರಿಣಿತಿ ಹೊಂದಿರಂತ ಒಂದು ನಿಪುಣತೆ ಇರಂತವ್ರು ಬೇಕಾಗ್ತದೆ. ಧರ್ಮರಾಯನ ರೀತಿ ಧರ್ಮ ಮಾರ್ಗದಲ್ಲಿ ನಡೆಯುವಂತ ವಾತಾವರಣದ ಗುಣಗಳು ನಮ್ಮಲ್ಲಿ ಇರ್ಬೇಕಾಗ್ತದೆ. ಇವೆಲ್ಲನೂ ಸಹ ಸಂಪೂರ್ಣವಾದಂತ ಗುಣಗಳು ನಮ್ಮಲ್ಲಿ ಬಂದಿದ್ದೆ ಆದ್ರೆ ಒಂದು ಮಾನವೀಯ ಮೌಲ್ಯ ಇರಂತ ಸಂಪೂರ್ಣ ಮನುಷ್ಯ ಆಗ್ತಾನೆ. ಆ ಮನುಷ್ಯ ಆದ್ರೆ ಎಲ್ಲನೂ ಸಹ ತಾನು ತನ್ನ ಸಂಸಾರ, ತನ್ನ ಸುತ್ತ ಇರೋಂಥ ವಾತಾವರಣನ ಚೆನ್ನಾಗಿ ಇಟ್ಕೊಂಡಿರ್ತಾನೆ. ಆ ರೀತಿಯಾದಂತ ಒಂದು ವಾತಾವರಣನ ಸೃಷ್ಟಿ ಮಾಡೋಂಥ ಒಂದು ಪರಿಕಲ್ಪನೆ ಇಟ್ಕೊಂಡಿರಂತ ಈ ಒಂದು ಮಹಾಭಾರತ ಕಥಾ ಸಂಕಲನ ಕುರುಕ್ಷೇತ್ರ ಇವತ್ತಿನ ದಿನ ತಮ್ಮ ಮುಂದೆ ನಮ್ಮ ಕಲಾವಿದರು ಪ್ರದರ್ಶನ ಮಾಡ್ತಾ ಇದ್ದಾರೆ. ಅದನ್ನ ನೋಡಿ ಆನಂದಿಸೋದ್ರ ಜೊತೆಗೆ ಒಂದಷ್ಟು ಅಂಶಗಳನ್ನ ಒಳ್ಳೇದು ನಿಮ್ಗೆ ಏನ್ ಅನ್ಸುತ್ತೋ ಅದನ್ನ ನೀವೆಲ್ಲರೂ ಸಹ ಜೀವನದಲ್ಲಿ ಅಳವಡಿಸ್ಕೊಂಡು ಮುಂದೆ ಸಾಗ್ಬೇಕು. ಅದರಿಂದ ತಮ್ಗೆ ಒಂದಷ್ಟು ಪ್ರೇರೇಪಣೆಯಾಗಿ ತಾವೆಲ್ಲರೂ ಸಹ ಉತ್ತುಂಗಕ್ಕೆ ಹೋಗ್ಬೇಕು. ತಮ್ಗೆಲ್ಲರಿಗೂ ಸಹ ಒಳ್ಳೆ ಭವಿಷ್ಯ ಸಿಗ್ಲಿ ಅಂತೇಳಿ ಆ ದೇವರು ಅವ್ರಿಗೆ ವಿಶೇಷವಾದ ಪ್ರೀತಿ ದನಕರುಗಳ ಬಗ್ಗೆ ಇತ್ತು. ಈ ಭಾಗದಲ್ಲಿ ಅವರು ಒಬ್ಬ ಸಾಧು ಸಂತರಾಗಿ ರೋಗ ರುಜಿನಗಳು ತುತ್ತಾದಂತ ದನಕರುಗಳಿಗೆ ಚಿಕಿತ್ಸೆ ಕೊಡಂತ ಕೆಲಸ ಅವ್ರು ಮಾಡ್ತಾ ಇದ್ರು. ಈಗ ಯಾವುದೇ ನಾವು ಬೆಂಗಳೂರು, ಕೋಲಾರ, ಚಿಕ್ಕಬಳ್ಳಾಪುರ ಹೋದ್ರೆ ದನಕರು ಸಾಕಂತದ್ದು ಮನೆಗಳಲ್ಲಿ ನಾವು ನೋಡ್ತೀವಿ. ಏನಾದ್ರೂ ಸಮಸ್ಯೆ ಆಗಿದೆ ಅಂದ್ರೆ ಅಲ್ಲಿ ಹೋಗ್ಬಿಟ್ಟು ದೇವಪ್ಪನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಉಪ್ಪು ತಗೊಂಬಂದು ಅವ್ರಿಗೆ ನೀರು ಕುಡ್ಸಿದ್ರೆ ಎಲ್ಲ ವಾಸಿ ಆಗ್ತದೆ ಅಂತೇಳಿ ನಮ್ಮ ತಾಯಿ ಈಗಲೂ ಸಹ ನಮ್ಗೆ ಮನೇಲಿ ಹೇಳ್ತಾ ಇರ್ತಾರೆ. ನಮ್ದು ಸಹ 400ಕ್ಕೂ ಹೆಚ್ಚು ಕುರಿ ಇದೆ, ಒಂದು 20ಕ್ಕೂ ಹೆಚ್ಚು ಹಸುನ ಸಾಕ್ತಾ ಇದೀವಿ. ಏನೋ ಒಂದ್ ರೀತಿ ನಮ್ಗೆ ಅನುಬಂಧ ಮೂಗ್ ಜೀವಿಗಳು ಅಂದ್ರೆ ನಮ್ಗೆ ಅಲ್ಲ, ರೈತಾಪಿ ವರ್ಗ ಎಲ್ರಿಗೂ, ನಿಮಗೂ ನಮಗೂ ಎಲ್ರಿಗೂ ಸಹ ಅದು ಒಂದು ಅವಿನಾಭಾವ ಸಂಬಂಧ. ಆ ನಿಟ್ಟಿನಲ್ಲಿ ದೇವತಾತ್ನವರ ಆದರ್ಶ ನಾವೆಲ್ಲರೂ ಸಹ ಇಟ್ಕೊಂಡು ಮುಂದೆ ಸಾಗಂತದ್ದಾಗ್ಲಿ. ಪ್ರಕೃತಿ ಜೊತೆಗೆ ಪ್ರಾಣಿ ಪಕ್ಷಿಗಳು ಮನುಷ್ಯರು ಎಲ್ಲರೂ ಸಹ ಸರ್ವ ಸಮಾನರು, ಎಲ್ಲರೂ ಸಹ ಬ್ಯಾಲೆನ್ಸ್ ರೀತಿ ನಾವು ವಾತಾವರಣನ ಸೃಷ್ಟಿ ಮಾಡ್ಕೊಬೇಕು. ಬರೀ ಮನುಷ್ಯರಿದ್ರೆ ದನಕರುಗಳಿಲ್ಲ ಪಕ್ಷಿಗಳಿಲ್ಲ ಅಂದ್ರೆ ಏನು ಜೀವನ ಸಂಪೂರ್ಣ ಆಗೋದಿಲ್ಲ. ಎಲ್ಲನೂ ಸಹ ಚೈನ್ ಸಿಸ್ಟಮ್ ಅಲ್ಲಿ ನಡೀತಾ ಇರ್ತದೆ. ಹಂಗಾಗಿ ಎಲ್ಲನೂ ಸಹ ಎಕೋ ಸಿಸ್ಟಮ್ ಅಲ್ಲಿ ಬ್ಯಾಲೆನ್ಸ್ ಆಗೋ ರೀತಿ ನಾವು ಸಂಪೂರ್ಣತೆಯಿಂದ ಹೋಗ್ಬೇಕು. ಅವನ್ನು ಸಹ ಕಾಪಾಡ್ಕೋಬೇಕು, ನಮ್ಮ ಜೊತೆ ಜೊತೆ ಸಾಕ್ಬೇಕು, ಸಲಹಬೇಕು, ಅವಗೂ ಸಹ ಪ್ರೀತಿ ಪ್ರೇಮ ತೋರಿಸ್ಬೇಕು ಅಂತೇಳಿ ನಾನು ತಮ್ಮ ಮುಖೇನ, ಈ ನಾಟಕದ ಮುಖೇನ ತಮ್ಮಲ್ಲಿ ಮನವಿನ ಮಾಡ್ಕೊಂಡು ನಮ್ಮನ್ನ ಕರೆದು ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟಿರ್ತೀರಿ. ತಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ಕಲಾವಿದರಿಗೆ.